ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. P we are silk showroom, Chintamani. ಸದರಿ ಮಳಿಗೆಯ ನೆಲಮಹಡಿಯಲ್ಲಿ ಪುರುಷರು, ದೊಡ್ಡವರು ಮತ್ತು ಮಕ್ಕಳಿಗೆ ವಿವಿಧ ಆಕರ್ಷಕ ಬಟ್ಟೆಗಳು ದೊರೆಯುತ್ತದೆ. ಶರ್ಟಿಂಗ್ನಲ್ಲಿ ಲೆನಿನ್, ಆದಿತ್ಯ ಬಿರ್ಲಾ, ಸಿಯಾರಾಮ್, ರೇಮಂಡ್ಸ್, ಅರವಿಂದ್, ಯುಫೋರಿಯಾ, ಜೆನಿ, ಮ್ಯಾಜಿಕ್, ಬಾಂಬೆ ರಯರ್ ಸೇರಿದಂತೆ ವಿವಿಧ ಬ್ರಾಂಡ್ ಬಟ್ಟೆಗಳು ದೊರೆಯುತ್ತದೆ. ಇನ್ನು ಶೂಟಿಂಗ್ನಲ್ಲಿ Raymond's, Lenin, O S M, S G S, Arvind, ಜಿಗ್ಜಾಮ್, ಸಿಯಾರಾಮ್ pants, ಪ್ಯಾ ಬಾಂಬೆ ಪ್ಯಾಂಟ್ಸ್ ದೊರೆಯುತ್ತದೆ. ಇನ್ನು ರಾಮರಾಜ್ ವೆಡ್ಡಿಂಗ್ ಸೆಟ್ಸ್, ಧೋತಿ, ಕಲರ್ ಧೋತಿ, ಉತ್ತಯಂ towel, three piece set, three in one kurtas in nine by six ಮತ್ತು ಟೆನ್ ಬೈ ಸಿಕ್ಸ್ ಸಹ ದೊರೆಯುತ್ತದೆ. ರೆಡಿಮೇಡ್ ಶರ್ಟ್ಗಳಾದ Lenin, rice, U S Polo, Zara, C force, I N G, Freedom Park, World Stone, Ethnic, ಕವಿಯರ್, ಕುರ್ತಾ, ಅರ್ಸರ್. ಇನ್ನು ರೆಡಿಮೇಡ್ ಪ್ಯಾಂಟ್ಗಳಲ್ಲಿ formula jeans, cargo, balloon balloon set ಮತ್ತಿತರ ಕಂಪನಿಗಳ ಪ್ಯಾಂಟ್ಗಳು ದೊರೆಯುತ್ತದೆ. ಇನ್ನು ಸೂಟ್ಸ್ನಲ್ಲಿ suits, sherwani, Modi suits, T shirts, ಒಂದು ಸಾವಿರಕ್ಕೆ ಐದು ಟಿ ಶರ್ಟ್ಗಳು ಸಹ ಲಭ್ಯ. ಇನ್ನು ಮಕ್ಕಳ ಬಟ್ಟೆಗಳಲ್ಲಿ ಶರ್ಟ್ಸು, ಪ್ಯಾಂಟ್ಸು, ಸೂಟ್ಸು, ಶೇರ್ವಾನಿ, ಕುರ್ತಾಸು ಸೇರಿದಂತೆ ಎಲ್ಲ ಮಾದರಿಯ ಕಾಟನ್ ಶರ್ಟ್ಸ್ ಅಂಡ್ ಪ್ಯಾಂಟ್ಸ್ ದೊರೆಯುತ್ತದೆ. ಒಮ್ಮೆ ಭೇಟಿ ಕೊಡಿ P we are silk showroom, Sidlaghatta ರಸ್ತೆ, ಬಾಗೇಪಲ್ಲಿ ವೃತ್ತದ ಸಮೀಪ, ತಿಮ್ಮಸಂದ್ರ, ಚಿಂತಾಮಣಿ. ಎ ಟಿ ಎಂಗಳಲ್ಲಿ ಹಣ ಡ್ರಾ ಮಾಡುವವರೇ ಹುಷಾರ್. ಎ ಟಿ ಎಂನಿಂದ ಹಣ ಹೊರಕ್ಕೆ ಬಾರದಂತೆ ತಡೆದು ಮತ್ತೆ ಹಣ ಲಪಟಾಯಿಸುವ ಗ್ಯಾಂಗ್ ಎ ಟಿ ಎಂ ಬಳಿ ಸಕ್ರಿಯ. ಎ ಟಿ ಎಂಗಳಲ್ಲಿ ಮುಗ್ಧರನ್ನು, ಮಹಿಳೆಯರನ್ನು ವಂಚಿಸುತ್ತಿದ್ದ ಖದೀಮರ ಜೊತೆಗೆ ಇದೀಗ ಎ ಟಿ ಎಂಗಳಲ್ಲಿ ಹಣ ವಿತ್ಡ್ರಾ ಮಾಡಿದಾಗ ಎ ಟಿ ಎಂ ಮಿಷನ್ನಿಂದ ಹಣ ಹೊರಕ್ಕೆ ಬಾರದಂತೆ ತಡೆದು ಅದನ್ನು ಮತ್ತೆ ಲಪಟಾಯಿಸುವ ಗ್ಯಾಂಗೊಂದು ಚಿಂತಾಮಣಿಯಲ್ಲಿ ಸಕ್ರಿಯ ಸಕ್ರಿಯವಾಗಿದ್ದು, ಇನ್ನು ಮುಂದೆ ಎ ಟಿ ಎಂಗಳಲ್ಲಿ ಹಣ ಡ್ರಾ ಮಾಡುವವರು ಹುಷಾರಾಗಿರಬೇಕಾಗಿದೆ. ಹೌದು, ಎ ಟಿ ಎಂಗಳಲ್ಲಿ ಹಣ ಡ್ರಾ ಮಾಡಲು ಸಹಾಯದ ನೆಪವೊಡ್ಡಿ ಮಹಿಳೆಯರಿಗೆ ವೃದ್ಧರಿಂದ ಎ ಟಿ ಎಂ ಕಾರ್ಡ್ ಬದಲಿಸಿ ಪಿನ್ನು ತಿಳಿದುಕೊಂಡು ವಂಚಿಸುತ್ತಿದ್ದರು. ಆದರೆ ಇದೀಗ ಎ ಟಿ ಎಂಗಳಲ್ಲಿ ಹಣ ವಿತ್ಡ್ರಾ ಮಾಡುವಾಗ ಎ ಟಿ ಎಂ ಮಿಷನ್ನಿಂದ ಹಣ ವಾಪಸ್ಸು ಗ್ರಾಹಕರ ಕೈಗೆ ಬಾರದಂತೆ ಮಿಷನ್ನಲ್ಲೇ ತಡೆದು ಗ್ರಾಹಕ ಎ ಟಿ ಎಂನಿಂದ ಹೊರ ಹೋದ ನಂತರ ಆ ಹಣವನ್ನು ಲಪಟಾಯಿಸುವ ಗ್ಯಾಂಗ್ ಶುರುವಾಗಿದೆ. ಅದರಲ್ಲೂ ಕೆನರಾ ಬ್ಯಾಂಕ್ ಎ ಟಿ ಎಂಗಳಲ್ಲಿ ಈ ರೀತಿಯ ವಂಚನೆಗೆ ಗ್ರಾಹಕರು ಒಳಗಾಗುತ್ತಿದ್ದಾರೆ. ಚಿಂತಾಮಣಿ ನಗರದ ಎಂ ಜಿ ರಸ್ತೆಯ ತಪತೇಶ್ವರ ಕಾಲೋನಿಗೆ ಸಮೀಪದಲ್ಲಿರುವ ಕೆನರಾ ಬ್ಯಾಂಕ್ ಎ ಟಿ ಎಂ ಮತ್ತು ಬಾಗೇಪಲ್ಲಿ ವೃತ್ತದಲ್ಲಿರುವ ಕೆನರಾ ಬ್ಯಾಂಕ್ ಎ ಟಿ ಎಂಗಳಲ್ಲಿ ಹಣ ವಿತ್ಡ್ರಾ ಮಾಡಿದಾಗ ನೋಟುಗಳು ಹೊರಕ್ಕೆ ಬರುವ ಜಾಗದಲ್ಲಿ ಕಪ್ಪು ಬಣ್ಣದ ಪ್ಲಾಸ್ಟಿಕ್ ಶೀಟೊಂದನ್ನು ಅದರ ಅಳತೆಗೆ ತಕ್ಕಂತೆ ಕತ್ತರಿಸಿಕೊಂಡು ಅದನ್ನು ಕ್ವಿಕ್ ಫಿಕ್ಸ್ನಂತಹ ಅಂಟಿನಿಂದ ನೋಟುಗಳು ಹೊರಕ್ಕೆ ಬರುವ ಜಾಗದಲ್ಲಿ ಅಂಟಿಸಿದ್ದಾರೆ.
ಎ ಟಿ ಎಂನಲ್ಲಿ ಹಣ ಪಡೆಯಲು ಹೋದ ಗ್ರಾಹಕ ಕಾರ್ಡ್ ಹಾಕಿ ಪಿನ್ ಹೊಡೆದ ನಂತರ ನೋಟು ಎಣಿಕೆ ಶಬ್ದ ಕೇಳಿಸುತ್ತಿದೆ. ಆದರೆ ನೋಟುಗಳು ಮಾತ್ರ ಹೊರಕ್ಕೆ ಬರಲ್ಲ. ಆ ವೇಳೆಗೆ ಮೊಬೈಲ್ಗೆ ಹಣ ಡ್ರಾ ಮಾಡಿರುವ ಮೆಸೇಜ್ ಸಹ ಬರುತ್ತೆ. ಆದರೆ ಹಣ ಮಾತ್ರ ಗ್ರಾಹಕನ ಕೈ ಸೇರುತ್ತಿಲ್ಲ. ಇಂತಹ ವಂಚನೆಗೆ ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ಕೋನಪಲ್ಲಿ ಗ್ರಾಮದ ಕೆ ರಮೇಶ್ ಎಂಬುವರು ಚಿಂತಾಮಣಿ ನಗರದ ಎಂ ಜಿ ರಸ್ತೆಯ ಬಾಗೇಪಲ್ಲಿ ವೃತ್ತದಲ್ಲಿರುವ ಕೆನರಾ ಬ್ಯಾಂಕ್ ಎ ಟಿ ಎಂನಲ್ಲಿ ಭಾನುವಾರ ಸಂಜೆ ಸುಮಾರು ಆರು ಮೂವತ್ತರ ಸಮಯದಲ್ಲಿ ಹತ್ತು ಸಾವಿರ ರು ಹಣ ವಿತ್ಡ್ರಾ ಮಾಡಿದ್ದಾರೆ. ಆದರೆ ಹಣ ಮಾತ್ರ ಹೊರಕ್ಕೆ ಬಂದಿಲ್ಲ. ಡ್ರಾ ಮಾಡಿದ ಹಣಕ್ಕೆ ಸ್ವಲ್ಪ ಸಮಯ ಕಾದರೂ ಹಣ ಹೊರಕ್ಕೆ ಬಂದಿಲ್ಲ. ಮತ್ತೆ ಗಜಾನನ ವೃತ್ತದಲ್ಲಿರುವ ಎ ಟಿ ಎಂ ಬಳಿ ಹಣ ಡ್ರಾ ಮಾಡಲು ಬಂದಾಗ ಹಣ ಡ್ರಾ ಆಗಿರುವ ಮೆಸೇಜ್ ಬಂದ ತಕ್ಷಣ ಗಾಬರಿಗೊಂಡ ರಮೇಶ್ ಮತ್ತೆ ಬಾಗೇಪಲ್ಲಿ ವೃತ್ತದ ಕೆನರಾ ಬ್ಯಾಂಕ್ ಎ ಟಿ ಎಂ ಬಳಿ ಹೋಗಿ ಸ್ನೇಹಿತರೊಬ್ಬರನ್ನು ಕರೆದುಕೊಂಡು ಹೋಗಿ ತಪಾಸಣೆ ಮಾಡಿದಾಗ ಹಣ ವಿತ್ಡ್ರಾ ಮಾಡಿದ ಜಾಗದಲ್ಲಿ ನೋಟುಗಳು ಹೊರಕ್ಕೆ ಬರುವ ಜಾಗದಲ್ಲಿ ಕಪ್ಪು ಬಣ್ಣದ ಪ್ಲಾಸ್ಟಿಕ್ ಶೀಟೊಂದನ್ನು ಅಳವಡಿಸಿರುವುದು ಕಂಡು ಬಂದಿದೆ. ಕೂಡಲೇ ಕಪ್ಪು ಬಣ್ಣದ ಪ್ಲಾಸ್ಟಿಕ್ ಶೀಟನ್ನು ವಾಹನದ ಕೀಯಿಂದ ಕಿತ್ತಾಗಲೇ ಹಣ ಬರುವ ಜಾಗದಲ್ಲಿ ಶೀಟ್ ಅಂಟಿಸಿ ಹೊರಬ ಹಣ ಹೊರಬರದಂತೆ ತಡೆದು ಮತ್ತೆ ಗ್ರಾಹಕ ಹೊರಟ ಮೇಲೆ ಹಣ ಲಪಟಾಯಿಸಿರುವುದು ಬೆಳಕಿಗೆ ಬಂದಿದೆ. ನಂತರ ಸಮೀಪದ ಸಿ ಸಿ ಕ್ಯಾಮೆರಾಗಳನ್ನು ಪರಿಶೀಲನೆ ನಡೆಸಿದಾಗ ರಮೇಶ್ ಹಣ ಡ್ರಾ ಮಾಡಿದ ನಂತರ ಹಣ ಬಾರದೆ ವಾಪಸ್ ಹೊರಟು ಹೋದ ಸಂದರ್ಭದಲ್ಲಿ ಇಬ್ಬರು ಬಂದು ಹಣ ಪಡೆದುಕೊಂಡು ಹೋಗಿರುವುದು ಸಿ ಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಈ ಬಗ್ಗೆ ಅಧಿಕಾರಿಗಳಿಗೆ ರಮೇಶ್ ಮಂಗಳವಾರ ಲಿಖಿತ ದೂರು ಸಹ ಸಲ್ಲಿಸಿದ್ದಾರೆ. ಇನ್ನು ನಗರದ ಸ್ವಾತಿ ಹಾರ್ಡ್ವೇರ್ ಆ್ಯಂಡ್ ಪೇಂಟ್ಸ್ ಅಂಗಡಿಯಲ್ಲಿ ಕೆಲಸ ನಿರ್ವಹಿಸುವ ಬುರ್ಗಮಾಕಲಹಳ್ಳಿ ಗ್ರಾಮದ ನಿವಾಸಿ ನಾಗೇಶ್ ಎಂಬುವರು ನಗರದ ಎಂ ಜಿ ರಸ್ತೆಯ ತಪತೇಶ್ವರ ಕಾಲೋನಿಗೆ ಸಮೀಪದಲ್ಲಿರುವ ಕೆನರಾ ಬ್ಯಾಂಕ್ ಎ ಟಿ ಎಂನಲ್ಲಿ ಸೋಮವಾರ ಐದು ಸಾವಿರಗಳ ಡ್ರಾ ಹಣ ಮಾಡಿದ್ದಾರೆ. ಹಣ ಮಾತ್ರ ಹೊರಕ್ಕೆ ಬಂದಿಲ್ಲ. ಸ್ವಲ್ಪ ಸಮಯ ಕಾದರೂ ಹಣ ಹೊರಕ್ಕೆ ಬಂದಿಲ್ಲ. ಎ ಟಿ ಎಮ್ನಿಂದ ಹೊರಕ್ಕೆ ಬಂದ ತಕ್ಷಣ ಹಣ ಡ್ರಾ ಆಗಿರುವ ಮೆಸೇಜ್ ಮೊಬೈಲ್ಗೆ ಬಂದಿದೆ. ಅದೇ ವೇಳೆಗೆ ಇಬ್ಬರು ಆಸಾಮಿಗಳು ಎ ಟಿ ಎಂಗೆ ಪ್ರವೇಶ ಮಾಡಲು ಹೊಂಚು ಹಾಕುತ್ತಿರುವುದನ್ನು ಕಂಡ ನಾಗೇಶ್ ಮತ್ತೆ ಎ ಟಿ ಎಂ ಒಳಕ್ಕೆ ಹೋಗಿ ಹಣ ಹೊರಕ್ಕೆ ಬರುವ ಜಾಗವನ್ನು ಗಮನಿಸಿದಾಗ ಅಲ್ಲಿಯೂ ಸಹ ಕಪ್ಪು ಬಣ್ಣದ ಪ್ಲಾಸ್ಟಿಕ್ ಶೀಟ್ ಅಂಟಿಸಿರುವುದನ್ನು ಕಂಡು ಅನುಮಾನಗೊಂಡು ವಾಹನದ ಕೀಯಿಂದ ಕಿತ್ತ ತಕ್ಷಣ ಐದು ಸಾವಿರ ರು ಹಣ ನೋಟುಗಳು ಹೊರ ಜಾಗದಲ್ಲೇ ಇದ್ದು ಅದನ್ನು ಪಡೆದುಕೊಳ್ಳುವ ಮೂಲಕ ವಂಚನೆಯಿಂದ ಬಚಾವಾಗಿದ್ದಾರೆ. ಎ ಟಿ ಎಂನಿಂದ ಹಣ ಹೊರಕ್ಕೆ ಬಾರದಂತೆ ತಡೆದು ಮತ್ತೆ ಹಣ ಲಪಟಾಯಿಸುವ ಗ್ಯಾಂಗ್ ಎ ಟಿ ಎಂಗಳ ಬಳಿ ಸಕ್ರಿಯರಾಗಿದ್ದು, ಇನ್ನು ಮುಂದೆ ಗ್ರಾಹಕರು ಎ ಟಿ ಎಂಗಳಲ್ಲಿ ಹಣ ಡ್ರಾ ಮಾಡುವವರೇ ಎಚ್ಚರಿಕೆಯಿಂದ ಗಮನಿಸುವುದು ಅವಶ್ಯಕತೆ ಇದೆ. ಚಿಂತಾಮಣಿ ನಗರದ ಬಹುತೇಕ ಎ ಟಿ ಎಂಗಳಲ್ಲಿ ಸೆಕ್ಯೂರಿಟಿ ಗಾರ್ಡ್ಗಳನ್ನು ನೇಮಕ ಮಾಡದೇ ಇರುವ ಬಗ್ಗೆ ಗ್ರಾಹಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಹತ್ತು ಸಾವಿರ ರು ಹಣವನ್ನು ಕಳೆದುಕೊಂಡ ಗ್ರಾಹಕ ಕೋನಪಲ್ಲಿಯ ರಮೇಶ್ ರವರು ಪ್ರತಿಕ್ರಿಯಿಸಿ ಮಾತನಾಡಿ, ನಾಯಿ ಕೋಳಿಗಳಂತೆ ಎ ಟಿ ಎಂಗಳು ತೆರೆದಿದ್ದಾರೆ ಹೊರತು ಎ ಟಿ ಎಂಗಳಲ್ಲಿ ಸೆಕ್ಯೂರಿಟಿ ಗಾರ್ಡ್ಗಳನ್ನು ನೇಮಕ ಮಾಡಿಲ್ಲ. ಸೆಕ್ಯೂರಿಟಿ ಗಾರ್ಡ್ ಇದ್ದಿದ್ದರೆ ಇಂತಹ ವಂಚನೆಗಳನ್ನು ತಪ್ಪಿಸಬಹುದಾಗಿದೆ ಎಂದು ಅವರು ಅಭಿಪ್ರಾಯಪಟ್ಟಿದ್ದಾರೆ.